ಪರಿಸರ ಸಂರಕ್ಷಣೆಯಿಂದ ಎಲ್ಲರ ಬದುಕು ಹಸನು. ಜಿಸಿ ರಾಮಚಂದ್ರಯ್ಯ, ಗೌರಿಬಿದನೂರು. ನಿಯಂತ್ರಣ ಮೀರಿ ಸಾಗುತ್ತಿರುವ ಜನಸಂಖ್ಯೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ಅಪವ್ಯಯವನ್ನು ನಿಯಂತ್ರಿಸುವ ಜೊತೆಗೆ ಸುತ್ತಲಿನ ಪರಿಸರ ಸಂರಕ್ಷಣೆಯಿಂದ ಮುಂದಿನ ಪೀಳಿಗೆಯನ್ನು ಉಳಿಸಿ ವಿದ್ಯಾರ್ಥಿಗಳ ಬದುಕನ್ನು ಹಸನು ಮಾಡಬೇಕಾಗಿದೆ ಅಂತ ಶಿಕ್ಷಕರಾದ ಜಿಸಿ ರಾಮಚಂದ್ರಯ್ಯ ತಿಳಿಸಿದರು. ತಾಲೂಕಿನ ಆರ್ಕುಂದ ಗ್ರಾಮದ ಹೊರವಲಯದಲ್ಲಿರುವ ಸಸ್ಯ ಕ್ಷೇತ್ರಕ್ಕೆ ನಗರದ ಕೋಟೆ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರೊಂದಿಗೆ ಭೇಟಿ ನೀಡಿ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಭೂಮಿಯ ಮೇಲೆ ತಂತ್ರಜ್ಞಾನದ ಪ್ರಭಾವದಿಂದ ತಾಪಮಾನ ಹೆಚ್ಚಾಗುವ ಜೊತೆಗೆ ಜನಸಂಖ್ಯಾ ಪ್ರಮಾಣವೂ ಕೂಡ ಏರ್ತಾ ಇದೆ. ಇದಕ್ಕೆ ಪರ್ಯಾಯವಾಗಿ ನಾವೆಲ್ಲರೂ ನೆರೆಯ ಪ್ರದೇಶಗಳಲ್ಲಿ ಹೆಚ್ಚಿನ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದಲ್ಲಿ ಪ್ರಕೃತಿಯನ್ನು ಉಳಿಸಿ ಬೆಳೆಸಲು ಸಾಧ್ಯವಾಗ್ತದೆ. ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳು ಭವಿಷ್ಯದ ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಭೂಮಿಯ ಮೇಲಿನ ಅಗತ್ಯಕ್ಕೆ ತಕ್ಕಂತೆ ಜನಸಂಖ್ಯಾ ಮಟ್ಟವನ್ನು ನಿಯಂತ್ರಣ ಮಾಡುವ ಜೊತೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಣೆ ಮಾಡಲು ಮುಂದಾಗಬೇಕಿದೆ ಎಂದರು. ಇಕೋ ಕ್ಲಬ್ನ ಸಂಚಾಲಕರಾದ ವಾಣಿಶ್ರೀ ಮಾತನಾಡಿ, ವಿದ್ಯಾರ್ಥಿಗಳು ಶಾಲಾ ಕಲಿಕೆಯ ಜೊತೆಗೆ ಸಮುದಾಯದಲ್ಲಿ ಪರಿಸರ ಸಂರಕ್ಷಣೆ, ನೈಸರ್ಗಿಕ ಸಂಪನ್ಮೂಲಗಳ ಪೋಷಣೆ, ಜನಸಂಖ್ಯಾ ನಿಯಂತ್ರಣ, ಸ್ವಚ್ಛತೆ, ನೈರ್ಮಲೀಕರಣ ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಮಾಹಿತಿ ಪಡೆಯುವುದು ಅತ್ಯವಶ್ಯಕವಾಗಿದೆ. ಶಾಲಾ ಆವರಣ ಮತ್ತು ಮನೆಯ ಆವರಣದಲ್ಲಿ ಹೆಚ್ಚಿನ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದ್ದಲ್ಲಿ ನಿಮ್ಮೊಂದಿಗೆ ಗಿಡಗಳು ಕೂಡ ಬೆಳೆದು ಸಮಾಜಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡ್ತವೆ. ಇಂತಹ ಸತ್ಕಾರ್ಯಗಳಿಂದ ಬದುಕು ಸಾರ್ಥಕಗೊಳ್ಳುತ್ತದೆ ಎಂದರು. ಈ ವೇಳೆ ಶಾಲಾ ಸಹ ಶಿಕ್ಷಕಿಯರಾದ ಮಂಜುಳಾ, ಜಿಎನ್ ಸುಮಾ, ಸ್ಥಳೀಯ ಮುಖಂಡರಾದ ಎಎಸ್ ಜಗನ್ನಾಥ್ ಸೇರಿದಂತೆ ಇತರರು ಭಾಗವಹಿಸಿದ್ರು.
ಗೌರಿಬಿದನೂರು ಬಾಲಕಿಯರ ಪ್ರೌಢಶಾಲೆ, ಕೋಟೆ, ಗೌರಿಬಿದನೂರು. ನಾವು ಆರ್ಕುಂದ ಕ್ಷೇತ್ರದಕ್ಕೆ ಬಂದಿದ್ದೇವೆ. ಪರಿಸರ ಚೆನ್ನಾಗೈತೆ. ನಾವು ಶಿಕ್ಷಕರ ಜೊತೆ ಬಂದಿದ್ದೇವೆ. ನಾವು ಎಲ್ಲ ನೋಡಿದ್ವಿ, ಚೆನ್ನಾಗೈತೆ.
Ruqaiya Fatima from G G H S Kote, Gauribidanur. ನಾವು ಇವತ್ತು ಮಂಚೇನಹಳ್ಳಿ ಅರ್ಕುಂದ ಬಂದಿದ್ದೇವೆ. ನಮ್ಮ ಟೀಚರ್ಸ್ ಜೊತೆ ಬಂದಿದ್ದೇವೆ. ಇಲ್ಲಿ ತುಂಬ ಪರಿಸರ ಎಲ್ಲ ತುಂಬ ಸ್ವಚ್ಛತೆಯಾಗಿ ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ಬರೋಕ್ಕೆ ತುಂಬ ಇಷ್ಟಪಡ್ತೀವಿ, ಮತ್ತೆ ಮತ್ತೆ ಬರೋಕ್ಕೆ ಇಷ್ಟಪಡ್ತಿದ್ದೀವಿ.
ಈ ದಿನ ಜಿಲ್ಲೆಯ ಒಂದು ಪ್ರಮುಖ ಪ್ರವಾಸಿ ತಾಣ ಆಗಬೇಕು ಅಂತಕ್ಕಂಥ ಕನಸಿನೊಂದಿಗೆ ಕಾರ್ಯಾರಂಭ ಮಾಡಿರ್ತಕ್ಕಂಥ ಆರ್ಕುಂದ ಸಸ್ಯಕ್ಷೇತ್ರಕ್ಕೆ ನಾವು ನಮ್ಮ ಶಾಲೆಯ ಸುಮಾರು ಅರವತ್ತು ಮಕ್ಕಳೊಂದಿಗೆ ಎಕೋ ಕ್ಲಬ್ ನಡಿಯಲ್ಲಿ ಬಂದಿದ್ದೇವೆ. ಮಕ್ಕಳಲ್ಲಿ ಬಾಲ್ಯದಿಂದಲೂ ಕೂಡ ಈ ಒಂದು ಪರಿಸರ ಪ್ರಜ್ಞೆಯನ್ನು ಉಳಿಸ್ತಕ್ಕಂಥದ್ದು, ಪರಿಸರ ಸಂರಕ್ಷಣೆ ಜೊತೆಯಲ್ಲಿ ನೈರ್ಮಲ್ಯವನ್ನು ಕಾಪಾಡ್ತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥ ಅಂಶ. ಅದಕ್ಕೋಸ್ಕರ ಮಕ್ಕಳಲ್ಲಿ ಈ ಭಾವನೆಯನ್ನು ಚಿಕ್ಕ ವಯಸ್ಸಿನಿಂದಲೇ ಮೂಡಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಇಲ್ಲಿ ನಡೀತಕ್ಕಂಥ ರಚನಾತ್ಮಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸ್ತೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಜೊತೆಯಲ್ಲಿ ಶ್ರಮದಾನ, ಗಿಡ ನೆಡ್ತಕ್ಕಂಥದ್ದು, ನೀರನ್ನು ಹಾಕ್ತಕ್ಕಂಥದ್ದು, ಆಮೇಲೆ ಗಿಡಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಎಲ್ಲ ಚಟುವಟಿಕೆಗಳಲ್ಲಿ ಕೂಡ ಮಕ್ಕಳನ್ನು ಸಕ್ರಿಯವಾಗಿ ತೊಡಗಿಸ್ಕೊಳ್ತಕ್ಕಂಥ ಒಂದು ಆಶಯ ನಮ್ಮದು. ಅದಕ್ಕೋಸ್ಕರ ಈ ಒಂದು ಮಾನ್ಯ ಮಿತ್ರರಾದಂಥ ಜಗನ್ನಾಥ್ರವರನ್ನು ಕೇಳ್ಕೊಳ್ತಾ ಮುಂದಿನ ಒಂದು ಅವಕಾಶವನ್ನು ಕೊಟ್ಟರೆ ನಾವು ಕೂಡ ಖಂಡಿತವಾಗಿ ಈ ಒಂದು ಕಾರ್ಯದಲ್ಲಿ ನಿಮ್ಮೊಂದಿಗೆ ಕೈ ಜೋಡಿಸಿ ಒಂದು ಉತ್ತಮವಾಗಿರ್ತಕ್ಕಂಥ ಸೇವಾ ಕಾರ್ಯವನ್ನು ನಾವು ನಿರ್ವಹಿಸ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು.
ಈ ದಿನ ನಾವು ಮಂಚಿನ ಮಂಚೇನಹಳ್ಳಿ ತಾಲೂಕಿನ ಆರ್ಕುಂದ ಎಂಬ ಕ್ಷ- ಸಸ್ಯ ಕ್ಷೇತ್ರಕ್ಕೆ ಬಂದು ಅನೇಕ ವೈವಿಧ್ಯಮಯ ಗಿಡಮರಗಳನ್ನು, ಸಸ್ಯ ಸಂಪತ್ತನ್ನು ನೋಡಿ ಬಹಳನೇ ಸಂತೋಷವನ್ನು ಹಾಗೂ ಪರಿಸರವನ್ನು ಇಷ್ಟು ಹತ್ತಿರದಿಂದ ನಾವು ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಈ ಕ್ಷೇತ್ರಕ್ಕೆ ಬಂದು ಆ, ಪದೇ ಪದೇ ಈ ಕ್ಷೇತ್ರವನ್ನು ನೋಡಿ ಅನೇಕ ವೈವಿಧ್ಯಮಯ ಅಂಶಗಳನ್ನು ಇಲ್ಲಿ ನಾವು ವೈಜ್ಞಾನಿಕವಾಗಿ ಆ, ಅಧ್ಯಯನ ಮಾಡೋದಕ್ಕೆ ಮುಕ್ತವಾದ ಅವಕಾಶಗಳಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಸೊ ಈ ಕ್ಷೇತ್ರಕ್ಕೆ ಬಂದು ಭೇಟಿ ನೀಡಿ ಅನೇಕ ವಿಷಯಗಳನ್ನು ತಿಳಿಸ್ಕೊಟ್ಟಂತಹ, ಆ, ಇದರ ಉಸ್ತುವಾರಿಯನ್ನು ವಹಿಸಿದಂತಹ ಜಗನ್ನಾಥ್ ಸರ್ ಅವರಿಗೆ ಅನೇಕ ಅನೇಕ ವಂದನೆಗಳು ಹಾಗೂ thank you very much sir, done a great job. So ಇಂತಹ ಅಭಿವೃದ್ಧಿ ಕ್ಷೇತ್ರ, ಪರಿಸರ ಸ್ನೇಹಿ ಕಾರ್ಯಕ್ರಮಗಳನ್ನು ಇದೇ ರೀತಿ ಆ, ಮುಂದೆ ನಡ್ಸ್ಕೊಂಡು ಹೋಗಲಿ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್.